ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹೀಗಾಗಿ ಅವು ಎಷ್ಟು ಹುದ್ದೆಗಳಿದಾವು ಮತ್ತು ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು ಮತ್ತು ತಿಂಗಳ ಸಂಬಳ ಎಷ್ಟು, ಇವೆಲ್ಲ ಡೀಟೇಲನ್ನು ನಾನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಂತೆ. ವಿಡಿಯೋವನ್ನು ಎಂಡ್ವರೆಗೆ ನೋಡಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ಇಲ್ಲಿ ಕೆನರಾ ವೆಲ್ಫೇರ್ ಸೊಸೈಟಿಗೆ ಸಂಬಂಧಪಟ್ಟಂತೆ ಕುಮಟಾ, ಓಕೆ, ಕೆನರಾ ವೆಲ್ಫೇರ್ ಸೊಸೈಟಿ ಕುಮಟಾಗೆ ಸಂಬಂಧಪಟ್ಟಂತೆ ಸುಮಾರು ನಾಲ್ಕು ಪ- ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆ, ನೋಡ್ಬೋದು, ಗಿಬ್ಸ್ ಪ್ರೌಢಶಾಲೆಗೆ ಸಂಬಂಧಪಟ್ಟಂತೆ ಅದು ಏನು ಇದೇ ಡೀಟೇಲನ್ನು ಇಲ್ಲಿ ಹೇಳ್ತಾ ಬರ್ತಂತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮಾ ಮಾ ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಧಾರವಾಡ, ಆದೇಶ ಸಂಖ್ಯೆ ಆ, ಏಳು, ಕೆನರಾ ವೆಲ್ಫೇರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ಮ್, ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತ ಐದರ ಪ್ರಕಾರ ಕೆನರಾ ವೆಲ್ಫೇರ್ ಸಂಸ್ಥೆ ಕುಮಟಾ, ಉತ್ತರ ಕನ್ನಡ ಜಿಲ್ಲೆ ವತಿಯಿಂದ ನಡೆಸುತ್ತಿರುವ ಪ್ರೌಢಶಾಲೆಗಳಲ್ಲಿ ಆ, ಖಾಲಿ ಇರುವ ಸಹಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಿತ್ತಂದರೆ ಶಾಲೆಗಳು ಯಾವುದು ಮತ್ತು ಏನು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, ಗಿಬ್ ಪ್ರೌಢಶಾಲೆ ಕುಮಟಾ, ಉತ್ತರ ಕನ್ನಡ, ಗಿಬ್ ಬಾಲಕಿಯರ ಪ್ರೌಢಶಾಲೆ ಕುಮಟಾ, ಉತ್ತರ ಕನ್ನಡ, ಮಹಾತ್ಮ ಗಾಂಧಿ ಪ್ರೌಢಶಾಲೆ ಚಿತ್ತರಗಿ, ಕುಮಟಾ, ಉತ್ತರ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಹುದ್ದೆಗಳು ನಾಲ್ಕಿದ್ದಾವೆ. ಓಕೆ, ಇಲ್ಲಿ ಯಾವುದು ಅಂತಂದರೆ ಸಹಶಿಕ್ಷಕರು ಸಿ ಬಿ ಜೆಡ್ ಇದೆ, ಇದು ಇಂಗ್ಲೀಷ್ ಅಲ್ಲ. ಇಂಗ್ಲೀಷ್ ಭಾಷಾ ಶಿಕ್ಷಕರಿದೆ, ಸಹಶಿಕ್ಷಕರು ವಿಜ್ಞಾನ ಪಿ ಸಿ ಎಮ್ ಇದೆ, ಒಂದು ಹಿಂದಿ ಭಾಷಾ ಶಿಕ್ಷಕರಿದೆ. ಓಕೆ, ಇಲ್ಲಿ ಆ, ಮಾಧ್ಯಮನೂ ಸಹಿತ ಕೊಟ್ಟಿದ್ದಾರೆ. ಬೋಧನಾ ಮಾಧ್ಯಮ ಯಾವುದು ಅಂತಂದರೆ ಕನ್ನಡ ಇದೆ, ಇಂಗ್ಲೀಷ್ ಇದೆ, ಆ, ಕನ್ನಡ, ಹಿಂದಿ. ಯಾಕಂದರೆ ಆ ಸಬ್ಜೆಕ್ಟಿಗೆ ಸಂಬಂಧ ಇದು ಇಂಗ್ಲೀಷ್ ಇದೆ, ಇದು ಹಿಂದಿ ಇದೆ, ಇದು ಕನ್ನಡ ಮೀಡಿಯಮ್ದಲ್ಲಿ ಇರುತ್ತೆ. Okay, B S C B Ed, B A B Ed, B S C B Ed, B A B Ed. Okay, ಮೀಸಲಾತಿ ಅನ್ವಯಿಸುತ್ತಿಲ್ಲ ಅಂತ ಕೊಟ್ಟಿದ್ದಾರೆ. ಇದು ಒಂದು ಒಳ್ಳೆಯ ಪಾಯಿಂಟ್. ಅಂದರೆ ನಾಲ್ಕು ಹುದ್ದೆಗಳಿಗೆ ಎಲ್ಲರೂ ಕಾಂಪಿಟೇಷನ್ ಮಾಡ್ಬೋದು, ಯಾವುದೇ ರೀತಿ ಅಂತ ಇದಿಲ್ಲ. ನೆಕ್ಸ್ಟು ಸ್ಯಾಲ್ರಿಯನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಐವತ್ನಾಲ್ಕು ಸಾವಿರದ ಆ, ಒಂದೂರ ಐವತ್ತೇಳರಿಂದ ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರವರೆಗಿದೆ ಎಲ್ಲ ಹುದ್ದೆಗಳಿವೆ. Aided college, aided high school ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ನಾನು ಡೀಟೇಲ್ ಏನು ಹೇಳ್ತಾ ಬರ್ತೀನಿ ಅಂತ. ಅಧಿಸೂಚನೆ ಪ್ರಕಾರ, ಇಡೀ ಪ್ರಕಾರ ಎರಡು ಸಾವಿರದ ಹದಿನೈದು ಎರಡು ಸಾವಿರದ ನೀವು ಅರ್ಹ ಅಭ್ಯರ್ಥಿಗಳಿಂದ ಪೂರ್ಣ ಮಾಹಿತಿ ಮತ್ತು ದೃಢೀಕರಣ ದಾಖಲಾತಿಗಳೊಂದಿಗೆ ಪೂರ್ಣ ಮಾಹಿತಿ ಇರಬೇಕು, ನಿಮ್ಮದು ಪೂರ್ಣ ಮಾಹಿತಿ ಇರಬೇಕು ಮತ್ತು ಅಟೆಸ್ಟೆಡ್ ಡಾಕ್ಯುಮೆಂಟ್ಸ್ನೊಂದಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ಆ, ಪ್ರಕಟಣೆಯಾದ ಇಪ್ಪತ್ತೊಂದು ದಿನದ ಒಳಗಾಗಿ ನೀವೇನು ಮಾಡಬೇಕು? ಅರ್ಜಿಯನ್ನು ಸಲ್ಲಿಸಬೇಕು. ಇದು ಪ್ರಕಟಣೆ ಆಗಿದ್ದಂಥ ದಿನಾಂಕ ಎಷ್ಟು ಅಂದರೆ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಅಂದರೆ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆ, ಇಪ್ಪತ್ತೊಂದು ದಿನಗಳನ್ನು ನಾವು ಆ್ಯಡ್ ಮಾಡಿದ್ವಿ ಅಂದರೆ ಹತ್ತು, ಆ, ಇಪ್ಪತ್ತು, ಮೂವತ್ತು. ಅಂದರೆ ಈ ತಿಂಗಳ ಎಂಡ್ವರೆಗೆ, ಎಂಡದ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ? ಅರ್ಜಿಯನ್ನು ಸಲ್ಲಿಸಬೇಕು. ಏನು ಏನು ಹೇಳ್ತಾರೆ? ಅಂಚೆ ಮೂಲಕ ಆ, ಏನು ಕೊಟ್ಟಂಥ ವಿಳಾಸಕ್ಕೆ ಒಂದು ಪ್ರತಿಯನ್ನು ಉಪನಿರ್ದೇಶ, ಅಂದರೆ ಒಂದು ಪ್ರತಿಯನ್ನು ಡಿ ಡಿ ಪಿ ಐಗೆ, ಇನ್ನೊಂದು ಪ್ರತಿಯನ್ನು ನೀವು ಆ, ಕೊಟ್ಟಂಥ ವಿಳಾಸ ಅಂತ ಹೇಳ್ತಾರೆ. ಡಿ ಡಿ ಪಿ ಐ ಕಾರವಾರ, ಆ, ಶಾಲಾ ಶಿಕ್ಷಣ ಇಲಾಖೆ ಅವ್ರಿಗೆ ಕೊಡಬೇಕಾಗುತ್ತೆ ಉತ್ತರ ಕನ್ನಡಕ್ಕೆ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಗಳನ್ನು ತಾವು ಇಟ್ಕೊಂಡಿರಬೇಕು ಅಂತೇಳಿ ಇವರು ಹೇಳ್ತಾರೆ. ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇರಬೇಕು. ನೆಕ್ಸ್ಟು ಅರ್ಜಿಯೊಂದಿಗೆ ಅಭ್ಯರ್ಥಿ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಏನು ಮಾಡ್ಬೇಕಂದ್ರೆ ಡಿ ಡಿಯನ್ನು ತೆಗೆಸಬೇಕು ಅಂತ ಕೊಡ್ತಾರೆ. ಅದು ಹೆಸರು ಏನು ಕೊಟ್ಟಿದ್ದಾರೆ ಅಂತಂದರೆ ಇಲ್ಲಿ ನೋಡ್ಬೋದು, ಬ್ಯಾಂಕ್ ಡಿ ಡಿಯನ್ನು ಕಾರ್ಯದರ್ಶಿಗಳು, ಕೆನರಾ ಎಜುಕೇಷನ್ ಸೊಸೈಟಿ ರಿಜಿಸ್ಟರ್ಡ್.
ಆ, ಕುಮಟಾ, ಉತ್ತರ ಕನ್ನಡ ಜಿಲ್ಲೆ ಹೆಸರಿನಲ್ಲಿ ಸಲ್ಲಿಸಬೇಕು. ಡಿ ಡಿ ಹಣವನ್ನು ಯಾವತ್ತೂ ಹಿಂದೆ ಕೊಡುವುದಿಲ್ಲ ಅಂತ ಹೇಳ್ತಾರೆ. ಅಪೂರ್ಣ ಮಾಹಿತಿ ಮತ್ತು ನಿಗದಿತ ದಿನಾಂಕದ ಒಳಗೆ ನೀವು ಬರದೇ ಇದ್ದರೆ ನಿಮ್ಮ ಇದನ್ನು ತಿರಸ್ಕರಿಸಲಾಗುತ್ತೆ ಮತ್ತು ಸಂದರ್ಶನದ ಮತ್ತು ನಿಮ್ಮ ಅಮೌಂಟು ವಾಪಸ್ ಕೊಡೋದಿಲ್ಲ. ಸಂದರ್ಶನ ದಿನಾಂಕವನ್ನು ನಂತರ ತಿಳಿಸಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ನೀವು ಅರ್ಜಿಯನ್ನು ಎರಡು ಪ್ರತಿಯನ್ನು ಮಾಡಿ, ಅರ್ಜಿಯ ಎರಡು ಪ್ರತಿಯನ್ನು ಸೆಟ್ ಮಾಡಿ, ಎಲ್ಲವೂ ಅಟೆಸ್ಟೆಡ್ ಮಾಡ್ಕೊಂಡು ಆ ಒರಿಜಿನಲ್ ಪ್ರತಿ ನಿಮ್ಮ ಹತ್ರ ಇಟ್ಕೊಳ್ಳಿ. ಒಂದು ಪ್ರತಿಯನ್ನು ಡಿ ಡಿ ಪಿ ಐ ಕಾರವಾರಗೆ, ಉತ್ತರ ಕನ್ನಡ ಜಿಲ್ಲೆಗೆ, ಇನ್ನೊಂದು ಡಿ ಡಿ ಇನ್ನೊಂದು ಸಂಸ್ಥೆಗೆ ಕಳಿಸ್ಬೇಕಾಗುತ್ತೆ. ಈ ವಿಷಯ ಇದ್ದವರು ಆ, ಅರ್ಧ ಆ, ಆ, ಇಲ್ಲಿ ಕೊಟ್ಟಿದ್ದಾರೆ. ಎಜುಕೇಷನ್ ಕಾರ್ಯದರ್ಶಿಗಳು, ಕೆನರಾ ಎಜುಕೇಷನ್ ಸೊಸೈಟಿ, ಗಿಬ್ ಸರ್ಕಲ್, ಕುಮಟಾ, ಇವರಿಗೆ ಸಲ್ಲಿಸುವಂಗೆ ಅವರು. ನೀವು ಏನು ಮಾಡಿರಿ, ಅರ್ಜಿಯನ್ನು ಹಾಕಿ. ಯಾರೆಲ್ಲ ಈ ಸಬ್ಜೆಕ್ಟ್ನವ್ರು ಇದ್ದೀರಿ ಅವ್ರು ನೀವು ಅರ್ಜಿಯನ್ನು ಹಾಕಿ. Okay, B S C B Ed, C B Z ಇದೆ, ಒಂದು ಪಿ ಸಿ ಎಮ್ ಇದೆ, ಒಂದು ಇಂಗ್ಲೀಷ್ ಇದೆ, ಒಂದು ಹಿಂದಿ ಇದೆ. ಓಕೆ, ಈ ವಿಷಯದ ಅಭ್ಯರ್ಥಿಗಳು ಕಡ್ಡಾಯವಾಗಿ ಅರ್ಜಿಯನ್ನು ಹಾಕಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.